ಎರಡು ವಿಭಾಗ ಆಗ್ತಾವ. ಎರಡು ವಿಭಾಗದಿಂದ ಒಂದು ಚೆನ್ನಮ್ಮ ಸರ್ಕಲ್ ಕಡೆ ಒಂದು ಹೋಗುತ್ತಾ, ಒಂದು ಸಿಬಿಟಿ ಕಡೆಯಿಂದ ಹೋಗುತ್ತಾ. ಹಿಂಗ ಸುತ್ತ ಹಾಕಿ ನಾವು ಎಲ್ಲ ಇದು ಎಲ್ಲ ದುರ್ಗದ ಬೈಲ್ ಕಡೆ ಬಂದು ಎಲ್ಲ ಎರಡು ಸಂಘವನ್ನು ಕೂಡಿ ಹಾಗೆ ನಾವು ಹಂಗ ಸ್ಟ್ರೇಟ್ ಬಂದು ಮತ್ತ ಗ್ರೌಂಡಿಗೆ ಬಂದ್ವಿ. ಆ,
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಭಾರತ್ ಮಾತಾ ಕಿ ಜೈ ಶ್ರೀರಾಮ್.
Bankapur Chowk sir, route route ಕೇಳತ್ತಾರ ನೋಡ್ರಿ.
ನಮಸ್ಕಾರಿಪ್ಪ ಎಲ್ಲ ಮಂದಿಗ, ನಾನು ನಿಮ್ಮ ಗುರು ಆಲದಿ ಮಾತಾಡಕತ್ತೀನಿ. ಇವತ್ತು ನಾವು ಎಲ್ಲ ದೇವ್ರಿಪ್ಪ ಅಂತಂದ್ರ ಆರ್ ಎಸ್ ಎಸ್ the ಒಂದು ಪಥಸಂಚಲನ ನೋಡಲಿಕ್ಕ ಅಂತ ಬಂದೇವಿ ದೋಸ್ತರ. ಹೇಳ್ಬೇಕ್ರಿಪ್ಪ ಅಂತಂದ್ರ ನೂರು ವರ್ಷದ ಆರ್ ಎಸ್ ಎಸ್ನ ಒಂದು ಸಂಭ್ರಮಾಚರಣೆಯಲ್ಲಿ ನಾವು ಭಾಗಿದ್ದೀವಿ. ಹಲವಾರು ಸಂಘದ ಕಾರ್ಯಕರ್ತರು ಈ ಒಂದು ಶುಭ ಸಮಾರಂಭದಲ್ಲಿ ಪಾಲ್ಗೊಂಡಾರ, ಪಥಸಂಚಲನದಲ್ಲಿ ಪಾಲ್ಗೊಂಡಾರ. ನೋಡುಂಬರಿ ಹೆಂಗೈತಿ ಹೆಂಗಿಲ್ಲ ಅಂತ ಪೂರ್ತಿಯಾಗಿ ವಿಡಿಯೋ ನೋಡ್ರಿ. ಅದೇ ರೀತಿ ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.
नमस्ते सदा वत्सले मातृभूमे त्वया हिन्दुभूमे सुखं वर्धितोऽहम्। महामङ्गले पुण्यभूमे त्वदर्थे
महामङ्गले पुण्यभूमे त्वदर्थे
पतत्वेषकायो नमस्ते नमस्ते।
नಮಸ್ತೆ ನಮಸ್ತೆ.
प्रभो शक्तिमन् हिन्दुराष्ट्राङ्गभूता
ಪ್ರಭೋ ಶಕ್ತಿಮನ್ ಹಿಂದೂ ರಾಷ್ಟ್ರಾಂಗಭೂತ.
इमे सादरं त्वां नमामो वयम्।
ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ರೀ. ನಮ್ಮ ಹೆಸರು ಹರ್ಷ ಅಂತ ಹೇಳಿ.
ಆ, ಯಾವ ರೀತಿ ಖುಷಿ ಆಗ್ತಿದೆ ನೀವು ಪಥಸಂಚಲನ ಮಾಡಿದ್ರಿ?
ನಾವು ಸುಮಾರು ವರ್ಷದಿಂದ, ಬಾಳ ವರ್ಷದಿಂದ ಬಂದಿವ್ರಿ ನಾವು. ನಾವು ಸಣ್ಣ ಇದ್ದಾಗಿಂದ ಇಲ್ಲಿ ಆರ್ ಎಸ್ ಎಸ್ ಸೇರಿವಿ. ಈ ಆರ್ ಎಸ್ ಎಸ್ ಇಂದ ನಮಗ ನಾವು ಸಣ್ಣ ಇದ್ದಾಗ ನಮ್ಗೆಲ್ಲ ಆಟ ಆಡ್ಸೋದು, ಆಮ್ಯಾಗ ಏನೋ ಒಂದ್ ಆ, ಜನ ಸಾಮಾನ್ಯ ಜೋಡಿ ಹೆಂಗ್ ಬೆರಿಬೇಕ, ಆಮೇಲೆ ಮಂದಿ ಮಕ್ಕಳ ಜೋಡಿ ಹೆಂಗ್ ಬೆರಿಬೇಕ ಎಲ್ಲ ನಮ್ಗೆಲ್ಲ ಹೇಳ್ಕೊಟ್ರ. ಈ ಆರ್ ಎಸ್ ಎಸ್ ಇಂದ ನಮ್ಮ ಹಿಂದೂ ರಾಷ್ಟ್ರವನ್ನು ನಾವು ಆ ಬಹಳ ಎತ್ತರ ಮಟ್ಟಿಗೆ ಬೆಳೆಸ್ಬೇಕಂತ ಮಾಡೀವಿ. ಆಮೇಲೆ ನಮ್ದು ಸಂಘ ಇದು ನೂರ ನೂರನೇ ವರ್ಷ ಸಂಘ ಇದೆ. ನೂರ್ ವರ್ಷ ಆಯ್ತು ನಾವು ಟೋಟಲ್ ಮಾಡಕತ್ತೀಗ. ಆ, ಅದು ಸೆಲೆಬ್ರೇಷನ್ ಎಲ್ಲ ನಡೆದೈತಿ. ಅಲ್ಲಿ ನೋಡ್ಬೋದು ನೀವೆಲ್ಲ, ಸೆಲೆಬ್ರೇಷನ್ ಎಲ್ಲ ತುಂಬಾ ಚೆನ್ನಾಗಿ ನಡೀತಾ ಇದೆ. ಹಾಗೆ ಮತ್ತು ತುಂಬಾ ಜನಸಂಖ್ಯೆಯಿಂದ ನಮ್ಗೆ ಫುಲ್ ಹುಬ್ಬಳ್ಳಿಯಲ್ಲಿ ಕೂಡಿದೆ. ಆ ಮತ್ತೆ
ಎಲ್ಲೆಲ್ಲಿ ಹೋಗ್ ಬಂದ್ರಿ? ಎಲ್ಲಿಂದ ಪ್ರಾರಂಭ ಮಾಡಿದ್ರಿ? ಎಲ್ಲಿಂದ ಮುಕ್ತಾಯ ಮಾಡಿದ್ರಿ?
ಹೌದು,
ಎಲ್ಲೆಲ್ಲಿ ಹೋಗ್ ಬಂದ್ರಿ?
ನಾವು ಇಲ್ಲಿಂದ ಸ್ಟಾರ್ಟ್ ಮಾಡಿದ್ವಿ. ಇಲ್ಲಿ ಟೋಟಲ್ ಎರಡು ವಿಭಾಗ ಆಗ್ತಾವ. ಎರಡು ವಿಭಾಗದಿಂದ ಒಂದು ಚೆನ್ನಮ್ಮ ಸರ್ಕಲ್ ಕಡೆ ಒಂದು ಹೋಗುತ್ತಾ, ಒಂದು ಸಿಬಿಟಿ ಕಡೆಯಿಂದ ಹೋಗುತ್ತಾ. ಹಿಂಗ ಸುತ್ತ ಹಾಕಿ ನಾವು ಎಲ್ಲ ಇದು ಎಲ್ಲ ದುರ್ಗದ ಬೈಲ್ ಕಡೆ ಬಂದು ಎಲ್ಲ ಎರಡು ಸಂಘವನ್ನು ಕೂಡಿ ಹಾಗೆ ನಾವು ಹಂಗ ಸ್ಟ್ರೇಟ್ ಬಂದು ಮತ್ತ ಗ್ರೌಂಡಿಗೆ ಬಂದ್ವಿ. ಆ ಈಗ ಇಲ್ಲಿ ಬಂದು ಈಗ ಒಂದ್ ಮೀಟಿಂಗ್ ನಡೆದೈತಿ. ಇದು ಎಲ್ಲಿಂದ ಎಲ್ಲಾ ದೊಡ್ಡ ಹಿರಿಯರ ಪರಿಚಯ ಆಯ್ತ. ಪರಿಚಯ ಆದ್ಮೇಲೆ ಈಗ ಪಾಣಿ ಎಲ್ಲ ನೀರು ಪಾಣಿ ಎಲ್ಲ ಕೊಟ್ಟು ನಮ್ ಕುಂದಿಸಿದಾರೆ. ಈಗೆಲ್ಲ ಇದನ್ನ ಫಂಕ್ಷನ್ ನಡೀತಾ ಇದೆ.
ಮತ್ತೇನು ಹೇಳಕ್ ಇಷ್ಟಪಡ್ತೀರಿ? ಒಂದು
ಏನಿಲ್ಲ, ನಮ್ಮ ಹಿಂದೂ ರಾಷ್ಟ್ರವನ್ನ ನಾವೆಲ್ಲ ಬೆಳೆಸ್ಬೇಕ. ಆಮೇಲೆ ಹಿಂದೂ ಜನಸಂಖ್ಯೆಯನ್ನು ನಾವೆಲ್ಲ ಇನ್ನೂ ಹೆಚ್ಚಾಗಿ ಮಾಡ್ಬೇಕಂತ ವಿಚಾರ ಮಾಡೀವಿ. ಹಾಗೆ ಈಗ ನೋಡಿದ್ರ ಸುಮಾರು ಲಕ್ಷ ಜ- ಲಕ್ಷ ಜನ ಅಂತ ಕೊಡೈತಿ. ಹಾಗೆ ಮಹಾರಾಷ್ಟ್ರ, ತಮಿಳ್ನಾಡು, ಆಂಧ್ರ ಎಲ್ಲಾ ಕಡೆನೂ ಆಲ್ ಓವರ್ ಇಂಡಿಯಾ ಒಳಗ ಪೂರಾ ಈ ಟೈಪ್ ಸಂಘದ ನೂರನೇ ವರ್ಷ ಸೆಲೆಬ್ರೇಷನ್ ಮಾಡ್ದ ಮಾಡತ್ತೀವಿ. ಆ ಇನ್ನು ಹಿಂಗ ಹೆಚ್ಚು ಬ- ಎಲ್ಲಾ ಬೆರಿಬೇಕಂತ ಮಂದಿ ಎಲ್ಲಾ ಬೆರೆದು ಆಮೇಲೆ ಎಲ್ಲರೂ ಬರ್ಬೇಕ, ಸಂಘಕ್ಕೆಲ್ಲ ಸೇರ್ಬೇಕ. ಆಮೇಲೆ ಅಲ್ಲಿಂದ ನಾವು ಎಲ್ಲಾ ಚಲೋ ಒಳ್ಳೇದನ್ನ ಎಲ್ಲಾ ಕಲಿತೀವಿ. ಆ ಇಷ್ಟ ಹೇಳಕ್ ಇಷ್ಟಪಡ್ತೀನಿ.
ಧನ್ಯವಾದ.
मातृभूमे त्वया हिन्दुभूमे सुखं वर्धितोऽहम्। महामङ्गले पुण्यभूमे त्वदर्थे मतत्वेषकायो नमस्ते नमस्ते। प्रभो शक्तिमन् हिन्दुराष्ट्राङ्ग।
ಸಂಕ್ಷಿಪ್ತವಾಗಿ ಮಾಡ್ಕೊಡ್ತೇನೆ. ಭಾಸ್ಕರ್ ಜಿತೂರಿ ಅವರು ವೇದಿಕೆ ಮೇಲಿದ್ದಾರೆ. ಪ್ರಶಾಂತ್ ಹೆಬ್ಸೂರ್ ಅವರು, ಅಲೋಕ್ ಅವರು, ಗುರುಸಿದ್ದಪ್ಪ ನಲ್ಲಾಪುರ್ ಅವರು, ಫಕೀರಪ್ಪ ಮಲ್ಲೂರ್ ಅವರು, ಕುಶಾಲ್ ಬೇಂದ್ರೆ ಅವರು, ನರಸಪ್ಪ ಮಾದಾರ್ ಅವರು, ರವೀಂದ್ರ ಅವರು, ಪರಶುರಾಮ್ ಮಲ್ಯಾಳ್ ಅವರು, ಯಮನಪ್ಪ ಟಿ ನಾಯಕ್ ಅವರು, ರಾಮಚಂದ್ರ ಪಮ್ಮಾರ್ ಅವರು, ರಾಜ್ಕುಮಾರ್ ಹುಟಗಿಯವರು, ಅಂಕಿತ್ ಜೈನ್ ಅವರು, ಕೆ ಅಶ್ವಥ್ ಅವರು, ರಮೇಶ್ ಕಲಾಲ್ ಅವರು, ವಿಠಲ್ ದಿವಟೆ ಅವರು, ಬಾನಪ್ಪ ದಾಮೋದರ್ ಅವರು, ಅಜಯ್ ಗೊಂದ್ಕರ್ ಅವರು, ಪ್ರಾಚಿ ಲಾಳ್ಗೆ ಅವರು, ಪ್ರಶಾಂತ್ ಲಾಳ್ಗೆ ಅವರು, ಈ ಹಿರಿಯರು ಕೂಡ ವೇದಿಕೆ ಮೇಲೆ ಇದ್ದಾರೆ. ಅವ್ರಿಗೂ ಕೂಡ ಸ್ವಾಗತವನ್ನ ಕೋರಿ ನನ್ನ ಪರಿಚಯ ಕಾರ್ಯಕ್ರಮವನ್ನ ಮುಗಿಸುತ್ತೇನೆ.
ನೋಡ್ರಿಪ್ಪ, ಇದು ನಮ್ಮ ಹುಬ್ಬಳ್ಳಿಯ ಆರ್ ಎಸ್ ಎಸ್ನ ಪಥಸಂಚಲನದ ಒಂದು ಕಾರ್ಯಕ್ರಮವನ್ನ ನೋಡಿದ್ರಿ ದೋಸ್ತ್ರ. ಇದು ಹುಬ್ಬಳ್ಳಿಯ ಒಂದು ನೆಹರು ಮೈದಾನದಲ್ಲಿ ನಡೆಯುತ್ತಿರುವಂತ ಒಂದು ಪಥಸಂಚಲನದ ವಿಡಿಯೋ ದೋಸ್ತ್ರ. ಇದು ಪ್ರತಿ ವರ್ಷನೂ ಕೂಡ ಮಾಡ್ತಾರ. ಈ ವರ್ಷ ಬಹಳ ಒಂದು ವಿಜೃಂಭಣೆಯಿಂದ ಯ- ನಡೀತು. ಯಾಕಪ್ಪ ಅಂತಂದ್ರ ನೂರು ವರ್ಷದ ಒಂದು ಸಂಭ್ರಮಾಚರಣೆ ಇಲ್ಲಿ ನಡೀತು. ಆ ಒಂದು ಕಾರಣದಿಂದ ಬಹಳ ಚೆನ್ನಾಗಿ ಕಾರ್ಯಕ್ರಮ ನಡೀತು. ನಾನು ಸ್- ಕೈಲಾದ ಮಟ್ಟಿಗೆ ವಿಡಿಯೋ ಮಾಡಿದ್ದೀನಿ. ಏನಾದರೂ ತಪ್ಪುಗಳಾದರೆ ಕ್ಷಮೆ ಇರಲಿ. ಶೇರ್ ಮಾಡ್ಕೊತೀರಿ, ಸಬ್ಸ್ಕ್ರೈಬ್ ಮಾಡ್ಕೊತೀರಿ. Love you, love you all.